ಸನ್ಮಾನ್ಯ ಸಭಾಧ್ಯಕ್ಷರೇ, ಜೇವರ್ಗಿ ಮತಕ್ಷೇತ್ರದಲ್ಲಿ ಯಡ್ರಾಮಿ ತಾಲೂಕಂತ ಘೋಷಣೆಯಾಗಿ ಸುಮಾರು ಐದು ವರ್ಷ ಆಗಿದೆ. ಆವಾಗ ಸುಮಾರು ಒಂದು ಐದು ವರ್ಷ ಹಿಂದೆ ಹನ್ನೊಂದನೇ ಮಾರ್ಚ್ ಎರಡ್ ಸಾವಿರ ಹದಿನೆಂಟರಲ್ಲಿ ಒಂದು ದೊಡ್ಡ ಒಂದು ಕಾರ್ಯಕ್ರಮವನ್ನು ಮಾಡಿ, ಅವಾಗ ಆ ಒಂದು ಸಂದರ್ಭದಲ್ಲಿ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಬಂದು ಉದ್ಘಾಟನೆ ಎಲ್ಲ ಮಾಡಿದ್ರು. ಇಡೀ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಮೊಟ್ಟ ಮೊದಲಾಗಿ ಜಾಗ ಕೊಟ್ಟಿದ್ದು ನಾವು ನಮ್ಮ ಯಡ್ರಾಮಿ ತಾಲೂಕಲ್ಲಿ ಸರ್ವೆ ನಂಬರ್ ನಾನೂರ ನಲವತ್ತೆರಡು ಸರ್ವೆ ನಂಬರ್ ಅಲ್ಲಿ ಐದು ಎಕರೆ ಜಮೀನು ಕೊಟ್ಟಿದ್ದೀವಿ. ಅದ ನಂತರ ಮಾನ್ ಮಾನ್ಯ ಕಂದಾಯ ಸಚಿವರಲ್ಲಿ ಕಳೆದ ಒಂದು ಮೂರು ವರ್ಷದಿಂದ ಅವ್ರಿಗೆ ನಾನು ಕೇಳ್ತಾ ಇದ್ದೀನಿ, ಆ ಒಂದು ಮಿನಿ ವಿಧಾನಸೌಧಕ್ಕೆ ಕಟ್ಟಡಕ್ಕೆ ದುಡ್ಡು ಬಿಡುಗಡೆ ಮಾಡ್ಬೇಕಂತ ನಾನು ಕೇಳಿದ್ದೀನಿ. ಎರಡ್ ಸಾವಿರ ಇಪ್ಪತ್ತೊಂದು ಡಿಸೆಂಬರ್ ಅಧಿವೇಶನದಲ್ಲಿ ಮಾನ್ಯ ಸಚಿವರಲ್ಲಿ ನಾನು ಕೇಳಿದಾಗ ಅವರು ಇಪ್ಪತ್ತೆರಡು ನಾವು ಬಜೆಟ್ ಅಲ್ಲಿ ಅನೌನ್ಸ್ ಮಾಡ್ತೀವಿ, ಎಲ್ಲಾ ತಾಲೂಕುಗಳಿಗೆ ಮಿನಿ ವಿಧಾನಸೌಧ ಹೊಸ ಆಗಿದೆ ಅಂತ.
ಈಗ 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 ಅಲ್ರಿ, ಜಿಲ್ಲಾಧಿಕಾರಿ ಅವರು ಜಿಲ್ಲಾಧಿಕಾರಿಗಳಿಂದ ಪ್ರಸ್ತಾವನೆ ಬಂದಿಲ್ಲ ಅಂತ ಹೇಳಿದ್ದಾರೆ.
ಹೌದು ಹೌದು ಸರ್, ಒಂದ್ ನಿಮಿಷ ಒಂದೇ ನಿಮಿಷ ಒಂದೇ ನಿಮಿಷದಲ್ಲಿ ಅವ್ರು ಇಪ್ಪತ್ತೆರಡು ಬಜೆಟ್ ಅಲ್ಲಿ ಅನೌನ್ಸ್ ಮಾಡ್ತಾರಂತ ಹೇಳಿದ್ರು ಸರ್.
ನೀವು ಅದು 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 ಕಳಿಸ್ತಿ.
ಅದಾದ ಅಧ್ಯಕ್ಷರೇ, ಸಭಾಧ್ಯಕ್ಷರೇ, ಅದಾದ್ಮೇಲೆ ಇಪ್ಪತ್ತೆರಡು ಹೋಯ್ತು, ಇಪ್ಪತ್ಮೂರು ಹೋಯ್ತು. ಅಲ್ಲಿ ಬಹಳ ತೊಂದರೆ ಆಗ್ತಾ ಇದೆ. ಅಲ್ಲಿ ಸರಿಯಾಗಿ ಇವಾಗ ಅಲ್ಲಿ ಹೊಸ ತಾಲೂಕಾಗಿದೆ, ಯಡ್ರಾಮಿ ಅಂತ ಹೊಸ ತಾಲೂಕಾಗಿದೆ. ಅಲ್ಲಿ ಅಧಿಕಾರಿಗಳು ಸರಿಯಾಗಿಲ್ಲ, ಕಚೇರಿಗಳಿಲ್ಲ. ಅದಕ್ಕಾಗಿ ಮಿನಿ ವಿಧಾನಸೌಧ ದಯವಿಟ್ಟು ಈ ಒಂದು ಮುಂದೆ ಬರ್ತಕ್ಕಂಥ ಹದಿನೈದು ಇಪ್ಪತ್ತು ದಿವಸದಲ್ಲಿ ಒಂದು ಹತ್ತು ಹತ್ತು ಕೋಟಿ ಅವರು ಬಿಡುಗಡೆ ಮಾಡಿದ್ರೆ ಅಲ್ಲಿ ಅಡಿಗಲ್ ಅವ್ರಿಗೆ ಕರೆಸಿ ಅಡಿಗಲ್ ಮಾಡ್ತೀವಿ
ಓಕೆ ಅಶೋಕ್ ಅವರು, ಓಕೆ ಅಶೋಕ್ ಅವರು,
ಸನ್ಮಾನ್ಯ ಅಧ್ಯಕ್ಷರೇ, ಈಗ ಜಾಗ ಕೊಡೋದು ಐದು ಎಕರೆ ಕೊಟ್ಟಿದ್ದೀರಿ, ಆದರೆ ಲೋ ಲೋಕೋಪಯೋಗಿ ಇಲಾಖೆ ಪಿ ಡಬ್ಲ್ಯೂ ಡಿ ಅವರು ಪ್ರಸ್ತಾವನೆ ಮಂಡಿಸುವಂಥದ್ದು ಡಿಲೇ ಮಾಡಿದ್ದಾರೆ, ಭಾಳ ಒಂದು ವರ್ಷದ ಮೇಲೆ ಡಿಲೇ ಮಾಡಿದ್ದಾರೆ. ಈಗ ಹದಿನಾರು ಎರಡು ಹದಿನಾರು ಎರಡು ಇಪ್ಪತ್ತ್ಮೂರಕ್ಕೆ ಪ್ರಸ್ತಾವನೆ ಸಲ್ಲಿಸಿದ್ದಾರೆ. ಇನ್ನು ಇನ್ನು ಡಿ ಸಿಗೆ ಬರಬೇಕು.
ಓ
ಡಿ ಸಿ ಅನುಮೋದನೆ ಮಾಡಿ ಸರ್ಕಾರಕ್ಕೆ ಬಂದರೆ ಅದನ್ನು ನಮ್ಮ ಫೈನಾನ್ಸ್ ಡಿಪಾರ್ಟ್ಮೆಂಟಿಗೆ ಮೂವ್ ಮಾಡಿ ಕೊಡೋಕ್ಕೆ
ಡಿ ಸಿಗೆ ಫೈ ಡಿ ಸಿ ಕಳಿಸ್ರಿ,
ಸರ್. ಅಲ್ಲಿ ಮಿನಿ ವಿಧಾನಸೌಧ ಮಾಡ್ಬೇಕಂದ್ರೆ ತಾವು ಹಣ ಬಿಡುಗಡೆ ಮಾಡ್ಬೇಕು, ಅದೆಲ್ಲ ಆಗ್ತೈತೆ ಸರ್.
ಇವರೇ ಮಾಡ್ಬೋದಾಯ್ತು ಬೇಗ ಬೇಗ.
ಇದು ನೀಲಿ ನಕ್ಷೆ ಆಗ್ಲಿ, ಜಾಗ ಜಾಗ
ಇನ್ನ ಡಿ ಸಿಯಿಂದ ನಮಗೆ ಬಂದಿಲ್ಲ.
ಪ್ರಸ್ತಾವನೆ ಕಳಿಸ್ರಿ.
ಇದೆ.
ಅಲ್ಲ, ಡಿ ಸಿಯಿಂದ ಬಂದಿಲ್ಲ.
ಓಕೆ,
ನಾನು ಇಪ್ಪತ್ತೆರಡು ಮಾರ್ಚ್ ಎರಡ್ ಸಾವಿರ ಇಪ್ಪತ್ತೆರಡರಲ್ಲಿ ಮಾನ್ಯ ಮುಖ್ಯಮಂತ್ರಿ ಅವರಲ್ಲಿ ನಾನು ಕೇಳ್ಕೊಂಡಿದ್ದೆ, ಇದು ಶಾದಿ ಮಹಲ್ಗೆ ಏನು ಸುಮಾರು ಒಂದು ಕೋಟಿ ಏನು ಬಿಡುಗಡೆ ಆಗ್ಬೇಕಾಗಿತ್ತು, ಕೇವಲ ಐವತ್ತು ಲಕ್ಷ ಬಿಡುಗಡೆ ಮಾಡಿದ್ದಾರೆ, ಅರ್ಧಕ್ಕೆ ನಿಂತಿದೆ ಅದು. ಪ್ರತಿ ಸತಿ ನಾನು ಈಗಾಗಲೇ ಅಧಿವೇಶನದಲ್ಲಿ ನಾಲ್ಕೈದು ಸತಿ ಕೇಳಿದ್ದೀನಿ. ಇದು ಎಲ್ಲ ಇಡೀ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ನೂರ ಇಪ್ಪತ್ಮೂರು ಕಟ್ಟಡಗಳು ಹಂಗೆ ನಿಂತಿದೆ ಸರ್, ಅರ್ಧಕ್ಕೆ ನಿಂತಿದೆ.
ಉತ್ತರ ಕೊಟ್ಟಿದಾರಲ್ಲ,
ಉತ್ತರ ಏನು, ಅವರು ಹಣನೇ ಬಿಡುಗಡೆ ಮಾಡ್ತಾ ಇಲ್ಲ, ಇವಾಗ ಅರ್ಧಕ್ಕೆ ನಿಲ್ಸಿದ್ದೀವಿ. ನಾನು ಜನರಿಗೆ ಏನು ಉತ್ತರ ಕೊಡಬೇಕು, ಅವರೇ ಬಂದು ಕೊಡ್ಲಿ ಮತ್ತೆ.
ಕೊಟ್ಟಿದಾರಲ್ಲ ಎಷ್ಟೆಷ್ಟೋ ಬಿಡ
ಅಲ್ಲ, ಅವ್ರಿಗೆ ಯಾವಾಗ್ಲೂ ಕೇಳ್ತೇನೆ, ಇವತ್ತು ಬೆಳಗ್ಗೆನೂ ಕೇಳಿದ್ದೆ ಮಾನ್ಯ ಮುಖ್ಯಮಂತ್ರಿಯಲ್ಲಿ ನಾನು ಕೇಳಿದೆ, ತ- ತ- ಅರ್ಧಕ್ಕೆ ನಿಂತಿದ್ದೀವಿ, ನಿಲ್ಸಿದ್ದೀವಿ.
ಕೊಟ್ಟಿ ಕೊಟ್ಟಿ
ಏನ್ ಮಾಡಬೇಕು, ಜನರು ಏನ್ ಉತ್ತರ ಕೊಡಬೇಕು? ನಾನು ಸುಮಾರು ನಾಲ್ಕೈದು ಸತಿ ಅಧಿವೇಶನದಲ್ಲೇ ಕೇಳಿದ್ದೀನಿ. ನಮ್ಮ ಸರ್ಕಾರ ಇದ್ದಾಗ ಒಂದು ಕೋಟಿಗೆ ನಮ್ಗೆ ಅಪ್ರೂವಲ್ ಸಿಕ್ಕಿದೆ. ಅದರಲ್ಲಿ ಐವತ್ತು ಲಕ್ಷ ಬಿಡುಗಡೆ ಮಾಡಿ ಐವತ್ತು ಲಕ್ಷ ವಾಪಸ್ ತಗೊಂಡಿದ್ದಾರೆ. ಸೊ ಇವಾಗ ಕಟ್ಟಡ ನಾನು ಮುಗಿಸ್ಬೇಕಂದ್ರೆ ಏನ್ ಮಾಡ್ಬೇಕಂತ ನನ್ಗೆ ಗೊತ್ತಾಗ್ತಾ ಇಲ್ಲ.
ಓಕೆ, ಸರ್ಕಾರದವರು ಮಾಧುಸ್ವಾಮಿ ಅವ್ರು ಏನು ಮಾ ಅದು ವಕ್ಫು ವಕ್ಫಿಂದು
ಸರ್, ಇಲ್ಲ, ಗೊತ್ತಾಯ್ತು ಉತ್ತರ.
ಪೂರ್ಣಗೊಳಿಸ್ಬೇಕು ಅದನ್ನಷ್ಟೇ.
ಅಟ್ಲೀಸ್ಟ್.